ಗುಬ್ಬಿಯಲ್ಲಿ ಮ್ಯಾರಥಾನ್ ಹಾಗೂ ವಾಕಥಾನ್ 2026ಕ್ಕೆ ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇದ್ದು, ಈಗಾಗಲೇ 1100 ಸ್ಪರ್ಧಾಳುಗಳು ನೋಂದಾವಣೆಯನ್ನ ಮಾಡಿಕೊಂಡಿದ್ದಾರೆ. ಗುಬ್ಬಿ ಪಟ್ಟಣದ ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ನಿಂದ ಭಾನುವಾರ ಬೆಳಗ್ಗೆ 6 ಗಂಟೆಗೆ ಆರಂಭವಾಗುತ್ತಿರುವ ಈ ಒಂದು ವಾಕಥಾನ್ ಹಾಗೂ ಮ್ಯಾರಥಾನ್ ಗುಬ್ಬಿಯ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಡೆಯುತ್ತಿದೆ. 3 ಕಿಲೋಮೀಟರ್ ನಡಿಗೆ, 5 ಕಿಲೋಮೀಟರ್ ಹಾಗೂ 10 ಕಿಲೋಮೀಟರ್ ಓಟದ ಸ್ಪರ್ಧೆಯನ್ನ ಗುಬ್ಬಿ ಪಟ್ಟಣದಲ್ಲಿ ಏರ್ಪಡಿಸಲಾಗಿದೆ. ಈಗಾಗಲೇ ಎಲ್ಲರಿಗೂ ಟಿ ಶರ್ಟ್ ವಿತರಣೆಯನ್ನ ಮಾಡಲಾಗುತ್ತಿದ್ದು, ಪರಿಪೂರ್ಣಗೊಳಿಸಿದಂತಹ ಪ್ರತಿಯೊಬ್ಬ ಕ್ರೀಡಾಪಟುಗಳಿಗೂ ಮೆಡಲ್ ಹಾಗೂ ಪ್ರಶಸ್ತಿ ಪತ್ರವನ್ನ ನೀಡಲಾಗುತ್ತಿದೆ ಎಂದು ವಿವೇಕಾನಂದ ಸ್ಪೋರ್ಟ್ಸ್ ಸ್ಕ್ವೇರ್ನ ಸಂಚಾಲಕ ಅಭಿಷೇಕ್ ತಿಳಿಸಿದ್ದಾರೆ.
ನಾಳೆ ಜನವರಿ 11 ಭಾನುವಾರ Gubbi Marathon Walkathon 2026 ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೀವಿ. ನಾಳೆ ಬೆಳಗ್ಗೆ ಸರಿಯಾಗಿ 5:45ರಿಂದ ನೀವೆಲ್ಲರೂ ನಮ್ಮ ವಿವೇಕಾನಂದ ಸ್ಪೋರ್ಟ್ಸ್ ಸ್ಕ್ವೇರ್ ಆವರಣದಲ್ಲಿ ಸೇರಿ 6:15ಕ್ಕೆ ನಾವು ಕಾರ್ಯಕ್ರಮನ ಪ್ರಾರಂಭ ಮಾಡ್ತಿದ್ದೀವಿ. ಮೊದಲನೇ ಹಂತದಲ್ಲಿ 10 ಕಿಲೋಮೀಟರ್, ಅದಾದ ನಂತರ 5 ಕಿಲೋಮೀಟರ್, ಅದಾದ ನಂತರ 3 ಕಿಲೋಮೀಟರ್ನ ನಾವು ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಸುಮಾರು 550ರಿಂದ 600ಕ್ಕೂ ಹೆಚ್ಚು ಜನ ಟಿ ಶರ್ಟ್ ಮತ್ತು ಬಿಬ್ ಕಾರ್ಡನ್ನು ಕಲೆಕ್ಟ್ ಮಾಡಿದ್ದಾರೆ. ಇನ್ನು ಯಾರಾದರೂ ಬಾಕಿ ಉಳಿದಿದ್ದಲ್ಲಿ ಈ ರಾತ್ರಿ ಒಳಗೆ ಕಲೆಕ್ಟ್ ಮಾಡ್ಕೊಳ್ಳಿ. ಬೇರೆ ಊರಿಂದ ಬರೋಂಥವ್ರು ನಾಳೆ ಬೆಳಗ್ಗೆ 5:30ರ ಒಳಗಾಗಿ ಬಂದು ಬಿಬ್ ಕಾರ್ಡ್ ಮತ್ತು ಟಿ ಶರ್ಟನ್ನು ಕಲೆಕ್ಟ್ ಮಾಡಿಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಕೇಳಿ. ನಾಳೆ ಮ್ಯಾರಥಾನ್ ವಾಕ್ಯಾಥಾನ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಫಿನಿಶ್ ಮಾಡುವಂಥ ಪ್ರತಿಯೊಬ್ಬರಿಗೂ ಸಹ ಫಿನಿಷರ್ ಮೆಡಲ್ ಸಹ ನಾವು ನೀಡ್ತಾ ಇದ್ದೀವಿ. ಅದರ ಜೊತೆ ಫಿನಿಷರ್ ಸರ್ಟಿಫಿಕೇಟ್ ಕೂಡ ಪ್ರತಿಯೊಬ್ಬರಿಗೂ ಸಹ ನೀಡ್ತಾ ಇದ್ದೀವಿ.
ಇದು Gubbi Marathon ಸ್ಪಾನ್ಸರ್ ಮಾಡಿರೋರು ವಿವೇಕಾನಂದ ಸ್ಪೋರ್ಟ್ಸ್ ಸ್ಕ್ವೇರ್ ಅವರು. ಮುಂಚೆ ಎಲ್ಲ ಬ್ಯಾಂಗ್ಳೂರು, ತುಮಕೂರಲ್ಲಿ ಈ ಇವೆಂಟ್ನ ಅರೇಂಜ್ ಮಾಡ್ತಾಯಿದ್ರು. ಇದು ಫಸ್ಟ್ ಟೈಮ್ ನಮ್ಮ ಗುಬ್ಬಿಲಿ ಅರೇಂಜ್ ಮಾಡಿರೋದು. ಅದು ನಮ್ಗೆ ತುಂಬ ಖುಷಿ. ನಮ್ಮ ಗುಬ್ಬಿಯಿಂದ ಮ್ಯಾರಥಾನ್ ಫಸ್ಟ್ ಟೈಮ್ ಆಗ್ತಾ ಇರೋದು. ತುಂಬ ಸ್ಪೋರ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ರಿಜಿಸ್ಟರ್ ಮುಂಚೆನೇ ಮಾಡಿದ್ವಿ. ದಯವಿಟ್ಟು ಗುಬ್ಬಿಯವರೆಲ್ಲರೂ, ಲೋಕಲ್ಸ್ನವರು ಬಂದು ಪಾರ್ಟಿಸಿಪೇಟ್ ಮಾಡಿ ಈ ಇವೆಂಟ್ನ ಸಕ್ಸಸ್ಫುಲ್ ಮಾಡ್ಕೊಳ್ಳಿ. Thank you.
ನಮಸ್ಕಾರ. ನಮ್ಮ ಗುಬ್ಬಿಲಿ ಇದು ಮೊದಲನೇ ಬಾರಿಗೆ ನಮ್ಮ ವಿವೇಕಾನಂದ ಸ್ಕ್ವೇರ್ ಅವರು ಅದ್ಭುತವಾದ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಗೆ ಆರೋಗ್ಯ ಮುಖ್ಯ. ಎಷ್ಟೇ ಹಣ ಇರ್ಬೋದು, ಅಂತಸ್ತಿರ್ಬೋದು, ಆದರೆ ಮನುಷ್ಯನಿಗೆ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯದ ಇಂಪಾರ್ಟೆನ್ಸ್ ಏನು ಅಂತ ಹೇಳ್ಬಿಟ್ಟು ವಿವೇಕಾನಂದ ಸ್ಕ್ವೇರ್ ಅವರು ಪ್ರತಿ ಒಬ್ಬನಿಗೂ ಅವರ ಮನೆ ಬಾಗಿಲಿಗೆ ಹೋಗಿ ತಿಳಿಸಿ, ಇಲ್ಲಿಗೆ ಬಂದು ಕರೆಸಿ, ನಾಳೆ ಒಂದು ಅದ್ಭುತವಾದ ಒಂದು ಮ್ಯಾರಥಾನ್ ಅರೇಂಜ್ ಮಾಡಿದ್ದಾರೆ. ನೀವು ಸಹ ಎಲ್ಲ ಸಹ ಬನ್ನಿ, ಬಂದು ಪಾರ್ಟಿಸಿಪೇಟ್ ಮಾಡಿ. ಪಾರ್ಟಿಸಿಪೇಟ್ ಮಾಡಿ ಅದನ್ನು ಪ್ರತಿದಿನ ರೂಢಿಸ್ಕೊಂಡು ನಿಮ್ಮ ಆರೋಗ್ಯವನ್ನು ಬಹಳ ಚೆನ್ನಾಗಿ ನೋಡಿ.
ನಿಮ್ಮ ಭವಿಷ್ಯದ ಹೂಡಿಕೆಗೆ ಸ್ಮಾರ್ಟ್ ಆಯ್ಕೆ ಬೇಕಾ?
RERA registered, TUDA approved Bhairava Green Valley ಇದೀಗ ತುಮಕೂರಿನಲ್ಲಿ.
40 ಎಕರೆಗಳ ಪ್ರೀಮಿಯಂ ಲೇಔಟ್.
ಸಿಸಿ ರಸ್ತೆ, ಲೇಔಟ್ ಒಳಗೆ ವಿಶಾಲವಾದ 60 ಫೀಟ್ ವೈಡ್ ರೋಡ್ ವ್ಯವಸ್ಥೆ, underground drainage, 24 hours water facility ಮತ್ತು ಸಂಪೂರ್ಣ ವಿದ್ಯುತ್ ವ್ಯವಸ್ಥೆ.
ಭೇಟಿ ನೀಡಿ Bhairava Green Valley, Bellavi Road, Tumakuru.
Chalukya News, ಜನರಿಗೋಸ್ಕರ.